Hello guys, welcome to my channel. ಬಾ ಮಮ್ಮಿ.
ಇವತ್ತಿನ ವಿಡಿಯೋ ಏನು?
ಇವತ್ತಿನ video hair protein.
Hair protein ಅಲ್ಲ ಕಂದ, hair care routine.
Video,
Okay.
hair care routine.
Hello friends, ನಮಸ್ತೆ, welcome back to our channel. ಇವತ್ತಿನ ವಿಡಿಯೋದಲ್ಲಿ ವಿಹಾ hair care routine ಏನಿರುತ್ತೆ ಅಂತ ತೋರಿಸ್ತೀನಿ. ವಿಹಾಗೀಗ 5 ಇಯರ್ಸ್. ಅವಳು ಬಾರ್ನ್ ಆದಾಗಿಂದ ನಾನು ಅವಳಿಗೆ ಕೊಕೊನಟ್ ಆಯಿಲ್ ಮತ್ತು ಕ್ಯಾಸ್ಟರ್ ಆಯಿಲ್ ಅಂದರೆ ಹರಳೆಣ್ಣೆ ಇವೆರಡನ್ನೇ ಯೂಸ್ ಮಾಡ್ತಿರೋದು. ವಿಹಾಗೆ ನಾನು ವೀಕಲ್ಲಿ 2 ಟೈಮ್ಸ್ ಆಯಿಲಿಂಗ್ ಮಾಡ್ತೀನಿ. ಕೊಕೊನಟ್ ಆಯಿಲ್ ಯೂಸ್ ಮಾಡಿ ಆಯಿಲಿಂಗ್ ಮಾಡ್ತೀನಿ. ಸಮ್ ಟೈಮ್ ಮಾತ್ರ ನಾನು ಹರಳೆಣ್ಣೆ ಯೂಸ್ ಮಾಡೋದು. ಕೊಕೊನಟ್ ಆಯಿಲ್ ಯಾವುದೇ ಬ್ರಾಂಡ್ ಆಯಿಲ್ ಅಲ್ಲ, ಪ್ಯೂರ್ ಕೊಕೊನಟ್ ಆಯಿಲ್ ಸಿಗುತ್ತಲ್ಲ, ಆ ಆಯಿಲ್ ಯೂಸ್ ಮಾಡ್ತೀನಿ. ಅದನ್ನು ನಾನು ಡಬಲ್ ಬಾಯ್ಲಿಂಗ್ ಪ್ರೊಸೆಸಲ್ಲಿ ಸ್ವಲ್ಪ ಬಿಸಿ ಮಾಡ್ಕೋತೀನಿ. ನಾವು ಡೈರೆಕ್ಟಾಗಿ ಯೂಸ್ ಮಾಡೋದಕ್ಕಿಂತ ಈ ಥರ ಯೂಸ್ ಮಾಡಿದ್ರೆ ತುಂಬ ಬೆನಿಫಿಟ್ಸ್ ಇರುತ್ತೆ. ಸೊ ನಾನು ಯಾವಾಗ ಆಯಿಲಿಂಗ್ ಮಾಡಿದ್ರೂ ಕೂಡ ಈ ಪ್ರೊಸೆಸ್ ಫಾಲೋ ಮಾಡ್ತೀನಿ. ಅವಳು ಯಾವಾಗಲೂ ಸ್ಕೂಲಿಂದ ಬಂದಾದಮೇಲೆ ನಾನು ಆಯಿಲಿಂಗ್ ಮಾಡೋದು. ಯಾಕಂದರೆ ಮಾರ್ನಿಂಗ್ ಟೈಮು ಅಷ್ಟು ಆಯಿಲಿಂಗ್ ಮಾಡಿ ಸ್ವಲ್ಪ ಹೊತ್ತು ಬಿಡೋಕ್ಕೆಲ್ಲ ಅಷ್ಟು ಟೈಮ್ ಇರಲ್ಲ. ಸೊ ಅವಳು ಸ್ಕೂಲಿಂದ ಬಂದಾದಮೇಲೆ ಆಯಿಲಿಂಗ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು, ಅಂದರೆ ಒಂದು half an hour 1 hour ಆದರೂ ಅವಳಿಗೆ ಬಿಡ್ತೀನಿ. ಅದಾದಮೇಲೆ ಅವಳಿಗೆ ನಾನು ಹೇರ್ ವಾಶ್ ಮಾಡೋದು. ಓವರ್ ನೈಟೆಲ್ಲ ಆಯಿಲಿಂಗ್ ಮಾಡಿ ಬಿಡೋದು ಸ್ವಲ್ಪ ಕಮ್ಮಿನೇ. ಯಾವಾಗಾದ್ರೂ ಒಂದೊಂದು ಸಲ ಓವರ್ ನೈಟೆಲ್ಲ ಬಿಡ್ತೀನಿ ಅಷ್ಟೇ. ಇಲ್ಲ ಅಂದರೆ ನಾರ್ಮಲಾಗಿ ಒಂದು ಹಾಫ್ ಆನ್ ಅವರ್ ಮತ್ತು 1 ಅವರ್ ಬಿಟ್ಟಾದಮೇಲೆ ವಾಶ್ ಮಾಡಿಬಿಡ್ತೀನಿ. ಸ್ಕೂಲ್ಗೆ ಹೋಗ್ಬೇಕಾದ್ರೂ ಅಷ್ಟೇ ಅವಳಿಗೆ ಆಯಿಲಿಂಗ್ ಮಾಡ್ಕೊಂಡು ಹೋಗೋಕ್ಕೆಲ್ಲ ಇಷ್ಟ ಆಗಲ್ಲ. ಸೊ ಅವಳು ಸ್ಕೂಲಿಂದ ಬಂದಾದಮೇಲೆ ಆಯಿಲಿಂಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಡಿ ಬಂಗಾರಿ,
ಎಲ್ಲಮ್ಮ. ಸೊ
ನಡಿ, ಯಾಕಡೆ ನಡಿ.
ಎಲ್ಲರೂ ನಾವು ಇವಾಗ ಆಯಿಲ್ ಹಚ್ತಾ ಇದ್ದೀವಿ. ಇದು ಕೊಕೊನಟ್ ಆಯಿಲು ನೋಡಿ, ಇಲ್ಲಿದೆ.
ಎಲ್ಲಿದೆ ಎಲ್ಲಿದೆ ಎಲ್ಲಿದೆ?
ಸೊ ನೀವು ಹಂಗೆ ಫಸ್ಟ್ ತೆಗ್ದ್ಬಿಟ್ಟು ಆಮೇಲೆ ಆಯಿಲ್ ಹಚ್ಚಿ, ಅದು ಪ್ರೋಟೀನ್, ಆಮೇಲೆ ಹೇರ್ ಎಲ್ಲ ಸ್ವಲ್ಪ ಗ್ರೋ ಆಗುತ್ತೆ. ನೀವು ಹಂಗೆ ಬೇಕಾದ್ರೆ ಹಂಗೆ ಮಾಡಿ, ಸರಿಯಾ ಎಲ್ಲರೂ?
ಆಯಿಲ್ ಬಿಡಿಸ್ಬಿಟ್ಟೆ ಕೂತ್ಮೇಲೆ. ಓಕೆ, ಫುಲ್ ಆಯಿಲನ್ನು ಹಿಂಗೆ ಸ್ಕ್ಯಾಲ್ಪ್ ಪೂರ್ತಿ ಹಚ್ಚಬೇಕು. ಲೆಂತ್ಗೆ ಜಾಸ್ತಿ ಹಚ್ಚಕ್ಕೆ ಹೋಗ್ಬಾರ್ದು. ನಾನು ಲೆಂತ್ಗೆ ಜಾಸ್ತಿ ಹಚ್ಚಲ್ಲ, ಸ್ಕ್ಯಾಲ್ಪಿಗೆ ಮಾತ್ರ ಹಿಂಗೆ ಸ್ವಲ್ಪ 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 ತಗೊಂಡು ಸ್ಕ್ಯಾಲ್ಪ್ ಪೂರ್ತಿ ಹಚ್ತೀನಿ.
ಎಂತಾಗ?
ಏನು ಹೇಳ್ಬೇಕಿತ್ತಲ್ಲ, ಏನು
ಏನೇನು ಹೇಳ್ಬೇಕು ಮಗಳೇ?
ಏನು ಇವಾಗ ನಾನೆಲ್ಲ
ಹಾಂ, ಹೇಳು ಮಗಳೇ.
ನಂಗೆ ಗೊತ್ತಿಲ್ಲ ಏನೇ ಎಲ್ಲಿ ಅಂತ. ಅಯ್ಯೋ,
ನೀನು ಹೇಳು, ಹೇರ್ ಚೆನ್ನಾಗಿ ಗ್ರೋ ಆಗಬೇಕು ಅಂದರೆ, ಶೈನ ಹೇಳ್ತಾಳೆ, ಹೇರ್ ಚೆನ್ನಾಗಿ ಗ್ರೋ ಆಗಬೇಕು ಅಂತಂದರೆ, ಶೈನಿ ಆಗಬೇಕು ಅಂದರೆ ಏನು ತಿನ್ನಬೇಕು ಕಂದ?
ಫ್ರೂಟು ಮತ್ತು ವೆಜಿಟೇಬಲ್ಲು.
ಫ್ರೂಟ್ಸು ಮತ್ತು ವೆಜಿಟೇಬಲ್ ತಿನ್ನಬೇಕಾ?
ಹಾಂ,
ಯಾವ ಫ್ರೂಟ್ಸ್ ತಿನ್ನಬೇಕು?
ನಂಗೆ ಗೊತ್ತಿಲ್ಲ.
ನಿಜ ಗೊತ್ತಿಲ್ಲ? ನೀನು ಯಾವ ಫ್ರೂಟ್ಸ್ ತಿಂತೀಯ ಹೋಗ್ಲಿ? ಹ್ಞೂ
ನಾನು ತಿಂತೀನಿ ಆ್ಯಪಲ್ಲು, ಆರೆಂಜು, ಮೋಸಂಬಿಯು,
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಗೋವಾ,
ಗೋವಾ ಗೋವಾ ವಿಹಾರ್ ತಿನ್ನೋದೇ ಇಲ್ಲ.
ಪ್ರೊಮೊಗ್ರೆನೇಟು.
ಹಾಂ, ಪೊಮೊಗ್ರೆನೇಟ್ ಜಾಸ್ತಿ ತಿನ್ನಬೇಕು ಹೇರ್ ಗ್ರೋ ಆಗಬೇಕು ಅಂದರೆ.
ನಾನು ಪ್ರೊಮೊಗ್ರೆನೇಟ್ ತಿನ್ನಲ್ಲ. ಆಮೇಲೆ
ತಿನ್ನಬೇಕು ಪೊಮೊಗ್ರೆನೇಟ್. ಪೊಮೊಗ್ರೆನೇಟ್ ತಿಂದರೆ ಏನಾಗುತ್ತೆ?
ಹೇರ್ ಗ್ರೋ ಆಗುತ್ತೆ.
ಹೇರ್ ಗ್ರೋ ಆಗೋಕ್ಕೆ ಪೊಮೊಗ್ರೆನೇಟ್ ಕೂಡ ತುಂಬ ಹೆಲ್ಪ್ ಮಾಡುತ್ತೆ.
ಆಮೇಲೆ ನಾನು ಫ್ರೂಟ್ಸ್ ತಿಂತೀನಿ, ಬನಾನಾ.
ಬನಾನಾ, ಓಕೆ.
ಇಷ್ಟು ಫ್ರೂಟ್ಸ್ ತಿಂತೀನಿ ನಾನು.
ಎಷ್ಟು ಫ್ರೂಟ್ಸ್ ತಿಂತೀಯ ನೀನು?
ಒನ್ ಮೋರ್ ಲಾಸ್ಟ್ ಥಿಂಗ್ ಇದೆ, ಒನ್ ಮೋರ್ ಲಾಸ್ಟ್ ಥಿಂಗ್ ಇದೆ ಹೇರ್ ಗ್ರೋ ಆಗುತ್ತೆ.
ಕಾಲು ಕೆಳಗಡೆ ಇಡು ಪುಟ್ಟ ಸರಿ ಹೋಗುತ್ತೆ.
ಏನು ಫ್ರೆಂಡ್ಸ್? ನೀರು ಕುಡಿಬೇಕು ತಾನೇಮ್ಮ?
ಎಸ್, ಜಾಸ್ತಿ.
ನೀರು ಕುಡಿಬೇಕು, ಅವಾಗ ಹೇರ್ ಡ್ರೈ ಆಗಲ್ಲ, ಹೇರ್ ಚೆನ್ನಾಗಿ ಗ್ರೋ ಆಗುತ್ತೆ. ಜಾಸ್ತಿ ನೀರು ಕುಡಿಬೇಕು. ಮಮ್ಮ ನೀರು ಬೇಕು,
ವೆಯ್ಟ್, ಆಯಿಲ್ ಹಚ್ಚಾದ್ಮೇಲೆ
ಬಟ್ ನಂಗೆ ಜೋರಾಗಿ ಪ್ಯಾಸ್ ಆಗ್ತಾ ಇತ್ತು.
ಹೋಗೋಣ, ಕುಡ್ಕೊಂಬ.
ಮಸಾಜ್ ಮಾಡಿ ಡೈರೆಕ್ಟಾಗಿ ತಲೆ ಸ್ನಾನ ಮಾಡಬಾರ್ದು, ಸ್ವಲ್ಪ ವೆಯ್ಟ್ ಮಾಡಬೇಕು, ಆಮೇಲೆ ತಲೆ ಸ್ನಾನ ಮಾಡಬೇಕು.
ಡೈರೆಕ್ಟಾಗಿ ತಲೆ ಸ್ನಾನ ಮಾಡಿ ಏನಾಗುತ್ತೆ?
ಹೇರ್ ಚೆನ್ನಾಗಿ ಗ್ರೋ ಆಗಲ್ಲ, ಹಂಗೆ ಮೇಲೇನೆ ಎಲ್ಲಿ ಬರುತ್ತೆ. ಹೇರ್ ಚೆನ್ನಾಗಿ ರಫ್ ರಫ್ ಥರ ಇರುತ್ತೆ, ಸಾಫ್ಟ್ ಆಗಲ್ಲ. ಅದಕ್ಕೆ ಇಮಿಡಿಯೇಟ್ಲಿ ತಲೆ ಸ್ನಾನ ಮಾಡಬಾರ್ದು, ಸ್ವಲ್ಪ ಆಯಿಲ್ ಡ್ರೈ ಆದಮೇಲೆ ಆವಾಗ ಮಾಡಬೇಕು.
ಹೌದಾ? Okay okay okay.
So friends, ಇವಾಗ ಮಸಾಜ್ ಮಾಡಬೇಕು ನಾವು.
ಮಮ್ಮ ನಿನಗೆ ನಿನ್ನ ಹತ್ರ ಇರೋ ಬಾಟಲಲ್ಲಿ ಎಷ್ಟು ನೀರು ಕುಡಿ ಅಂತ ಹೇಳುತ್ತೆ ಡೈಲಿ? ಎಷ್ಟು ಖಾಲಿ ಮಾಡಕ್ಕೆ ಹೇಳುತ್ತೆ?
ಇಷ್ಟು.
ಫುಲ್ ಡೇ ಎಷ್ಟು ಖಾಲಿ ಮಾಡ್ಬೇಕು ನೀನು?
ಇಷ್ಟು ಖಾಲಿ.
ಅಲ್ಲ, ಫುಲ್ ಡೇ 3 ಬಾಟಲ್ ಕುಡಿ ಅಂತ ಮಮ್ಮ ಹೇಳುತ್ತಲ್ವಾ? ನೀನು ಎಷ್ಟು ಕುಡಿತೀಯಾ? ಬೆಳಗ್ಗೆಯಿಂದ ಎಷ್ಟು ಕುಡ್ದಿದ್ಯಾ ತೋರಿಸು. ಬೆಳಗ್ಗೆಯಿಂದ ಕುಡ್ದಿರೋದು ಅಷ್ಟೇ ನೀರು ಅಲ್ಲ?
ಇಷ್ಟು.
ಅಷ್ಟು ಕುಡಿದ್ರೆ ಹೇರ್ ಗ್ರೋ ಆಗುತ್ತಾ? ಆಗಲ್ಲ. ಸೊ ಜಾಸ್ತಿ ನೀರು ಕುಡಿಬೇಕು. ಇವಾಗ ಒಂದು ಹಾಫ್ ಆನ್ ಅವರು ಬಿಟ್ಬಿಡ್ತೀನಿ ಹಾಗೇನೆ, ಆಮೇಲೆ ಹೇರ್ ವಾಶ್ ಮಾಡ್ತೀನಿ ಅಲ್ವಾ ಕಂದ?
ಆಮ.
ಹಾಫ್ ಆನ್ ಅವರ್ ನೀನೇನು ಮಾಡ್ತೀಯಾ?
TV.
TV TV TV. ಸಣ್ಣ ಕೂತ್ಕೊ ಮಗಳು.
ಸೊ ಗೈಸ್, ಮತ್ತೆ ಮಾಡ್ತೀವಿ ಈವ್ನಿಂಗ್ ಅಲ್ಲಿ ಸ್ನಾನ ಮಾಡ್ಬಿಟ್ಟು ನಾವು. So bye bye guys.
Bye bye.
ಮಮ್ಮ, ನಾನು ಸ್ನಾನ ಮಾಡ್ಕೊಂಡು ಮತ್ತೆ ವಿಡಿಯೋ ಮಾಡ್ತೀಯಾ?
ಎಸ್.
So bye bye guys. ಇದು ನೋಡಿ.
ತೋರ್ಸು ಕಂದ, ನೀನು ಯಾವುದು ಯೂಸ್ ಮಾಡೋದು?
ಇಲ್ಲಿ.
ಯಾವುದು ಕುಡಿಲಿ? ವಿಹಾಗೆ ನಾನು ಇವಾಗ ಸೆಬಾಮೆಡ್ ಶಾಂಪು ಯೂಸ್ ಮಾಡ್ತೀನಿ. ಫಸ್ಟೆಲ್ಲ ನಾನು ಮಾಮಾಅರ್ತ್ ಯೂಸ್ ಮಾಡ್ತಿದ್ದೆ, ಇವಾಗ ಸೆಬಾಮೆಡ್ ಯೂಸ್ ಮಾಡ್ತಾಯಿದ್ದೀನಿ. ಹೇಳ್ತಾರೆ ಒಂದೇ ಶಾಂಪು ಯೂಸ್ ಮಾಡಬಾರ್ದು, ಚೇಂಜ್ ಮಾಡ್ತಿರಬೇಕು ಅಂತ. ಸೊ ನಾನು ಅದಕ್ಕೆ ಇವಾಗ ಚೇಂಜ್ ಮಾಡಿದ್ದೀನಿ, ಸದ್ಯಕ್ಕೆ ಸೆಬಾಮೆಡ್ ಯೂಸ್ ಮಾಡ್ತಾಯಿದ್ದೀನಿ. ನಾನು ಶಾಂಪು ಮಾಡಬೇಕಾದ್ರೆ ಅವಳಿಗೆ ಡೈರೆಕ್ಟಾಗಿ ಶಾಂಪೂನ ತಲೆಗೆ ಹಾಕಲ್ಲ. ಒಂದು ಮಗ್ಗಲ್ಲಿ ಸ್ವಲ್ಪ ನೀರು ತಗೊಂಡು ಅದಕ್ಕೆ ಶಾಂಪೂ ಹಾಕಿ ಚೆನ್ನಾಗಿ ಸ್ವಲ್ಪ ನೊರೆ ಬರೋವರೆಗೂ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಅವಳಿಗೆ ತಲೆಗೆ ಹಾಕ್ತೀನಿ. ಸೊ ಈಗ ಮಾಡೋದ್ರಿಂದ ಎಕ್ಸೆಸಿವ್ ಶಾಂಪೂ ತಲೆಗೆ ಯೂಸ್ ಮಾಡೋದನ್ನು ಅವಾಯ್ಡ್ ಮಾಡ್ಬೋದು. ಸೊ ತುಂಬ ಡ್ರೈ ಅನಿಸಲ್ಲ ಆಗ. ತಲೆ ಸ್ನಾನ ಆದಮೇಲೆ ತಲೆ ಒರ್ಸೋಕ್ಕಾಗಲಿ ತಲೆ ಕಟ್ಟೋಕ್ಕಾಗಲಿ ಕಾಟನ್ ಬಟ್ಟೆನೇ ಯೂಸ್ ಮಾಡಬೇಕು. ಕಾಟನ್ ಬಟ್ಟೆ ಕಟ್ಟಿರ್ತೀನಿ. ಮತ್ತು ಯಾವುದೇ ಡ್ರೈಯರ್ ಯೂಸ್ ಮಾಡಿ ಅವಳಿಗೆ ನಾನು ಹೇರ್ ಡ್ರೈ ಮಾಡೋಕ್ಕೋಗಲ್ಲ. ಸ್ವಲ್ಪ ಹಾಗೆ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಬಿಟ್ಟಿರ್ತೀನಿ, ಅದೇ ಡ್ರೈ ಆಗುತ್ತೆ. ನನಗೇನಾದರೂ ಈ ಮೂಮೆಂಟಲ್ಲಿ ವಿಹಾ ಹೇರು ತುಂಬ ಡ್ರೈ ಅಂತ ಫೀಲ್ ಆದರೆ 2 ಡ್ರಾಪ್ಸ್ ಕೊಕೊನಟ್ ಆಯಿಲ್ನ ಸಿರಮ್ ಥರ ಯೂಸ್ ಮಾಡ್ತೀನಿ. ಸೊ ಆ ಥರ ಯೂಸ್ ಮಾಡೋದ್ರಿಂದ ಹೇರ್ ತುಂಬ ಡ್ರೈ ಅಂತ ಫೀಲ್ ಆಗಲ್ಲ. ತುಂಬ ಶಾರ್ಟ್ ಹೇರ್ ಕಟ್ ಮಾಡಿಸ್ಬಿಡ್ತಾರೆ. ಆದರೆ ವಿಹಾಗೆ ಲಾಂಗ್ ಹೇರ್ ಇಷ್ಟನಾ ಶಾರ್ಟ್ ಹೇರ್ ಇಷ್ಟನಾ?
Long hair.
Cut ಮಾಡಿಸ್ಬಿಡೋಣ ನಾವು. ಯಾರು ಮೇಂಟೈನ್ ಮಾಡ್ತಾರಲ್ವಾ, ಆಯಿಲ್ ಹಚ್ಚಬೇಕು, ಶಾಂಪೂ ಮಾಡಬೇಕು, ಡ್ರೈ ಮಾಡಬೇಕು ಅಲ್ವಾ ಬಂಗಾರಿ?
ಬೇಕಾ ನಿನಗೆ? ಲಾಂಗ್ ಹೇರ್ ಬೇಕಾ, ಶಾರ್ಟ್ ಹೇರ್ ಬೇಕಾ?
ಲಾಂಗ್ ಹೇರ್.
ಲಾಂಗ್ ಹೇರ್ ಬೇಕು. ಲಾಂಗ್ ಹೇರ್ ಬೇಕು ಅಂದರೆ ಫ್ರೂಟ್ಸು, ವೆಜಿಟೇಬಲ್ಸ್ ಎಲ್ಲ
ತಿನ್ಬೇಕು.
ಎಷ್ಟು ತಿನ್ನಬೇಕು?
ಸ್ವಲ್ಪ.
ಸ್ವಲ್ಪ. ಎಲ್ಲ ಫ್ರೂಟ್ಸು ವೆಜಿಟೇಬಲ್ಸ್ ಕೂಡ ತಿನ್ನಬೇಕು, ಓಕೆ? ಆಗ ಲಾಂಗ್ ಹೇರ್ ಆಗುತ್ತೆ. ಓಕೆ ಬಂಗಾರಿ. ಇದಿಷ್ಟು ವಿಹಾ hair care routine ಆಗಿರುತ್ತೆ. ಒಂದೊಳ್ಳೆ ಶಾಂಪು, ಒಂದೊಳ್ಳೆ ಹೇರ್ ಆಯಿಲ್ ಯೂಸ್ ಮಾಡಿರೋ ಜೊತೆಗೆ ಚೆನ್ನಾಗೇ ವೆಜಿಟೇಬಲ್ಸು, ಫ್ರೂಟ್ಸು ಇದೆಲ್ಲ ತಿನ್ನೋಕೆ ಕೊಡಬೇಕು. ನೀರು ಕುಡಿಯೋಕ್ಕೆ ಜಾಸ್ತಿ ಹೇಳಬೇಕು. ವಿಹಾ ನೀರು ಕುಡಿಯೋದು ತುಂಬ ಕಡಿಮೆ, ಪದೇ ಪದೇ ಹೇಳಿ ಹೇಳಿ ನೀರು ಕುಡಿಸ್ತೀನಿ. Okay, bye bye guys, that's it for today.
Today.
Take care. Please subscribe and support.